ಇನ್ನ garuda mall ಗೆ ಕಾಲಿಡ್ತೀವಿ, ಏನೇನಾಗುತ್ತೆ ಅಂತ ಗೊತ್ತಿಲ್ಲ.
ಬ್ರೋ, ನೀನು ಹುಚ್ಚು ಮಾಡ್ತೀಯ bro.
Hello guys, welcome back to my new vlog. Actually ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಹಾಸನಿಂದ ಬಂದವರೆ. ನಾನು ಇಲ್ಲಿಂದ ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡಿಕೊಂಡು ಫಸ್ಟು garuda ಮಾಲಿಗೆನೋ ಹೋಗಬೇಕು, ಆಮೇಲೆ ಚಿಕ್ಕಪೇಟೆಗೆ ಹೋಗಬೇಕು. ಮೆಟ್ರೋ ಸ್ಟೇಷನಲ್ಲಿ ಬಂದು ಇಳ್ಕೊಂಡು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದವ್ರೆ ಹಾಸನಿಂದ. ಎಲ್ಲರಿಗೂ garuda ಮಾಲು ಮತ್ತು ಚರ್ಚ್ ಸ್ಟ್ರೀಟು ಎಲ್ಲನೂ ತೋರಿಸ್ಕೊಂಡು ಇವಾಗ ಹೋಗ್ಬೇಕು. ಫಸ್ಟ್ garuda ಮಾಲಿಗೆ ಹೋಗೋಣ ಬನ್ನಿ. ಇವಾಗ ಇವ್ರು ಮುಂದೆ ಹೋಗ್ತವ್ರೆ. ಇವಾಗ ಮೆಟ್ರೋ ಸ್ಟೇಷನ್ನು ಒಳಗಡೆ ಇದ್ದೀವಿ.
ಲೇ, ಯಾವ್ದು ಇದು?
ಸ್ಟಾಪ್ ಆಯ್ತು, ಏನ ಸ್ಟಾಪ್ ಆಯ್ತು, ಯಾಕೋ ಸ್ಲೋ ಆಯ್ತಲ್ಲ. ಬಿಟ್ಟು ತಗೋತಿದೀವಿ ಅಂತ ಏನಾದ್ರು ಸ್ಲೋ ಆಗ್ಬಿಡುತ್ತೆ. ನಡ್ಕೊಂಬರೋಣ.
ಏನ್ ಲೆಗ್, ಏನ್ ಐರನ್ ಲೆಗ್ ನಿಮ್ಮ.
ಏನ್ ಲೆಗ್ಗು, ಕಾಲು ಇಟ್ಟಿದ ತಕ್ಷಣ ಡಮ. ಎಸ್ಕಲೇಟರ್ ಮೇಲೆ ಬಂದು ನಾವು ಅದು ಯಾವ ಲೆಗ್ ಇಟ್ಟು ಅಂತ ಗೊತ್ತಿಲ್ಲ, ಕಾಲು ಇಟ್ಟಿದ ತಕ್ಷಣ ಎಸ್ಕಲೇಟರ್ ಸ್ಟಾಪ್ ಆಗೋಯ್ತು. ಇನ್ನ garuda mall ಗೆ ಕಾಲಿಡ್ತೀವಿ, ಏನೇನಾಗುತ್ತೆ ಅಂತ ಗೊತ್ತಿಲ್ಲ.
ಏನಾಗುತ್ತೆ ಅಲ್ಲಿ ಹೋದ್ರೆ?
ಏಯ್ ಓಪೋ, ಕಬ್ಬನ್ ತನಕ ಹೋಗಿ ಕಪ್ ಕಿತ್ಕೊಬತ್ತೀಯಾ ಏನೋ?
ಕಬ್ಬನ್ ಪಾರ್ಕಲ್ಲಿ ಇಳಿಯಕ್ ಹೋಯ್ದ, ಜಸ್ಟ್ ಮಿಸ್.
ಈಗ MG road ಆಚೆ ಇದ್ದೀನಿ. ಇಲ್ಲಿಂದ ಕರೆಕ್ಟಾಗಿ 1 ಕಿಲೋಮೀಟರ್ ಆಗುತ್ತೆ. ಅದೇ
ಹೇಳಿ ಬ್ರೋ.
ಹುಚ್ಚಾಗಿದೆಯಲ್ಲ, ಹುಚ್ಚಾಗಿದೆಯಲ್ಲ,
ಹಾ, ಹಿಂಗೆ ನಿಮ್ ಜೊತೆ ಬಂದ್ಮೇಲೆ ಹುಚ್ಚರು ಮಾಡ್ತೀರಲ್ಲ, ನಿಮ್ ಜೊತೆ ಬಂದ್ಮೇಲೆ ಹುಚ್ಚರು ಮಾಡ್ತಾ ಇದೀರಲ್ಲ, ಏನ್ ಮಾಡೋದು?
ಹುಚ್ಚಾಗ್ಬಿಟ್ಟಿದೀನಿ ಗುರು, ಹುಚ್ಚಾಗ್ಬಿಟ್ಟಿದೀನಿ. ಈಗ ಸರಿ ಆಯ್ತು. garuda mall ಏನ್ ತಗೋಬೇಕಂತಿದ್ಯಾ?
garuda ಮಾಮೂಲಿ ಎರಡು ಜಾಕಿ ಕಾಚ
ಹಾ,
ಅಷ್ಟೇ ಫ್ರೆಂಡ್ಸ್. ಬ್ರಾಂಡ್ ಅಂದ್ರೆ ಜಾಕಿ ಒಂದೇ ಗೊತ್ತಿರೋದು, ಬೇರೆ ಯಾವ್ದು ಗೊತ್ತಿಲ್ಲ.
ಏನಾಯ್ತಣ್ಣ? ಅವನ್ ಹಾಕಿರೋದು ಜಾಕಿ ಬನಿಯನೋ ಜಾಕಿ ಅಂಡರ್ವೇರ್ ಕಂಡ್ರು.
ಆಮೇಲೆ
ನೋಡೋಣ ಜಾಕಿ ಕಾಚ ತಂದಾದ್ಮೇಲೆ ಹೇಳ್ತೀವಿ ಮುಂದಕ್ಕೆ ಆಮೇಲೆ.
ನಿಮ್ಮ ಅಣ್ಣಂಗೆ ಹೆಂಗ್ ಕೊಡಿಸ್ತೀಯ?
ಅದು ಅವನಿಗೆ ಬಿಟ್ಟಿದ್ದು ಬ್ರೋ. ನೀನು ಹುಚ್ಚು ಮಾಡ್ತೀಯ ಬ್ರೋ.
ಗಾಯ್ಸ್, ಇವಾಗ garuda ಮಾಲಿಗೆ
ಈಗ ಮೆಟ್ರೋ ಸ್ಟೇಷನ್ನಿಂದ ಆಚೆ ಬಂದಾಯ್ತು. ಈಗ garuda ಮಾಲಿಗೆ ಹೋಗ್ಬೇಕು. ವಾಕಬಲ್ ಹೋಗ್ತಿದೀವಿ, ಯಾಕಂದ್ರೆ ಬಜೆಟ್ ಪ್ರಾಬ್ಲಮ್, ಅದಕ್ಕೇನೆ ವಾಕಬಲ್ ಡಿಸ್ಟೆನ್ಸಲ್ಲಿ ಹೋಗ್ತಾ ಇದೀವಿ.
ಚಿರತೆ ಚಿರತೆ ಡೈನೋಸರು.
ಹೇಳಿ ಹೇಳಿ ಎಲ್ಲ ಒಂದೊಂದು ಹೇಳಿ. ಅವ್ನು ಇಲ್ಲಿಂದ ಓಡೋಯ್ತಾನಷ್ಟೇ.
ಕಾಡಲ್ಲಿ ಇದ್ದಂಗ ಅವನು, ಅವನಿಗೆ ಏನ್ ಹೇಳ್ತೀನಿ ಹೇಳು.
ಬಸ್ ಫ್ರೀ ಕೊಟ್ರೆ ಬಸ್ಸಲ್ಲಿ ಜನ ಇಲ್ವಲ್ಲ, ನಾವ್ ಎತ್ಕೊಳಂಬಾ.
ಹತ್ತಾನ ಬಿಡು, ನೆಕ್ಸ್ಟ್ ಸ್ಟಾಪೇ ಹತ್ತದೇನು ಬೇಡ.
ಹಾ, ಲಿಂಗ ಚೇಂಜ್ ಮಾಡ್ಕೊಂಡು ಹತ್ಬಿಡು.
ಬ್ಯಾಗ್
ಈಗ ಸೀದಾ garuda ಮಾಲಿಗೆ ಹೋಗ್ಬಿಟ್ಟು garuda mall ಮುಂದೆ ಸಿಗ್ತೀನಿ ಫ್ರೆಂಡ್ಸ್. ಹೊರಗಡೆ ನೋಡಿದ್ರೆ ಹಿಂಗಿದೆ ಸ್ಟಾರ್ ಬಾಕ್ಸ್. ನೋಡೋಣ ಒಳಗಡೆ ಈಗ ಎಂಟ್ರಿ ಕೊಡ್ತೀನಿ ನಾನು. ಈಗ ಒಳಗಡೆ ಬಂದಾಯ್ತು, ಚೆನ್ನಾಗಿದೆ ನೋಡೋಕ್ಕೆ.
ಬನ್ನಿ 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 ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಡೌನ್ ಸೈಡ್ ಹಂಗೆ ಕಾಣುತ್ತೆ. ಚೆನ್ನಾಗಿ ಮಾಡಿದ್ದಾರೆ, ರೆಟ್ರೋ ಸ್ಟೈಲ್, ಹಳೇದು ಮನೆಗಳು ಹೆಂಗಿರ್ತವೆ, ಗುಡಿಸ್ಲು ಮನೆ ಹೆಂಗಿರ್ತವೆ ಆ ಥರ ಇದೆ. ಹಿಂಗೆ ಮಾಲಿಗೆ ಬಂದ್ಬಿಟ್ಟು ಹಿಂಗೆ ಫೋಟೋ ತೆಗೆಸ್ಕೊಂಡು ನಿಂತ್ಕೊಂತಾರೆ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಹೇಳಪ್ಪ, ಏನು ಸಮಾಚಾರ?
ಹೇಳ್ಬೇಕು ಗುರು ನೀವೇ.
ಜನ ಕಮ್ಮಿ ಇದ್ದಾರೆ ಈಗ. ಸಂಜೆ ಅಂದರೆ ಹೆವಿ ಜನ. ಚೆನ್ನಾಗಿದೆ, ಒಂಥರ ಪೀಸಾಗಿದೆ. ನಮ್ಮ ಫ್ರೆಂಡ್ಸ್ ಏನೋ ನೋಡೋಕೆ ಹೋಗ್ತಾರೆ. ನಮ್ಮ ಫ್ರೆಂಡಿಗೆ ಒಂದು ಟಾಸ್ಕ್ ಕೊಡ್ತಿದ್ದೀನಿ ಮಚ್ಚ.
ಹೇಳು ಮಚ್ಚ.
ನೀನು ಯಾರಿಗಾದ್ರು ಫೋನ್ ಮಾಡಿ ಸಡನ್ನಾಗಿ ಈಗ 5,000 ರೂಪಾಯಿ ದುಡ್ಡು ಬೇಕು ಅಂತ ಹಾಕ್ಸು. ನಿನ್ನ ಅಕೌಂಟಿಗೆ ಹಾಕ್ಸ್ಬೇಡ, ಇದು ಸ್ಪೆಷಲ್ ಆಗಿರಲಿ, ನನ್ನ ಅಕೌಂಟಿಗೆ ಹಾಕ್ಸು. ನಿಮ್ಮ ಹುಡ್ಗಿಗೆ ಬಿಟ್ಟು ಇನ್ನು ಯಾರ ಕೆಲ್ಲಾರು ಹಾಕ್ಸು, ನನ್ನ ಅಕೌಂಟಿಗೆ ಹಾಕ್ಸು, ನಿನ್ನ ಅಕೌಂಟಿಗೆ ಹಾಕ್ಸ್ಬೇಡ.
ಹಾಂ ಆಯ್ತು, ನಾನು ಮಾದಿಗೆ ಹಾಕ್ತೀನಿ ತಡಿ.
ನೋಡೋಣ ಹಾಕಿಸ್ತಾನೋ ಇಲ್ವಾ ಅಂತ ಗೊತ್ತಾಗುತ್ತೆ ಇವಾಗ. ಸರಿ, ಯಾರಿಗೆ ಮಾಡ್ತೀಯಾ ಮಾಡ್ಬಿಟ್ಟು ನನ್ನ ಅಕೌಂಟಿಗೆ ದುಡ್ಡು ಹಾಕ್ಸು ನೋಡೋಣ.
ಇರು ಮಚ್ಚ.
ಹಾಕ್ಸಿದ್ರೆ ಅದೇ ಪಾರ್ಟಿ ಇವಾಗ ಇವತ್ತು ಫುಲ್ಲು.
ಆಯ್ತು ಮಚ್ಚ, ಇರು ಹಾಕ್ಸ್ತೀನಿ. ಹಲೋ, ಎಲ್ಲಿದ್ದೀಯ ಮಚ್ಚ?
ಹೇಳು ಮಚ್ಚ. ಹಾ, ಎಲ್ಲ ಹೊರಗಡೆ ಇದ್ದೆ ಹೇಳು.
ಎಮರ್ಜೆನ್ಸಿ ಒಂದು ನಂಬರ್ ಹೇಳ್ತೀನಿ, ಅದಕ್ಕೊಂದು 5,000 ಅಮೌಂಟ್ ಇದ್ರೆ ಹಾಕಂಗೆ.
ಸರಿ, ನಂಬರ್ ಎಷ್ಟು?
ಒಂದು 5,000 ಇದ್ರೆ ಹಾಕು.
ಸರಿ, ನಂಬರ್ ಹೇಳಂಗೆ. ಹಾಕಿ ನೋಡು ಮಚ್ಚ, ಆಮೇಲೆ ಮಾಡ್ತೀನಿ.
ಹಾಂ ಓಕೆ ಮಚ್ಚ, ಆಯ್ತು, ಚೆಕ್ ಮಾಡ್ಕ.
ಬಂತ ನೋಡು. ಆಯ್ತಾ ನೋಡಿ, 5,000 ದುಡ್ಡು ಹಾಕೋನೆ ನಿಮ್ಮ ಫ್ರೆಂಡು.
ಸ್ಕ್ರಿಪ್ಟ್ ಅಂದ್ರೆ ಬೇಕು ಅಂತಲ್ಲ, ಬೇಕು ಅಂತಲ್ಲ.
ಬಾ, 5,000 ಸಿಕ್ತಲ್ಲ ಇವಾಗ ಹೋಗ್ಬಿಟ್ಟು ಫುಲ್ಲು
ಪಾರ್ಟಿ ಮಾಡೋಣ ಬಾ.
ನಿಂಗಿಂತ ನಾನೇ ಚೆನ್ನಾಗಿ ಕಾಣಿಸ್ತಿದ್ದೀನಿ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್.
ಎರಡು ತಗೊಂಡವನೆ ಅಲೇನ್ ಸೋಲಿಲಿ, ಇವನಿಗೆ ತಗೊಂಡಿಲ್ಲ, ನಮ್ಮ ಮೋಪಕ್ಕೆ ತಗೊಂಡವನೆ ಸೈಜ.
ಅಷ್ಟೇ ತಾನೇ, ನಾವ್ ಇದನ್ನೇ ಮಡಚ್ಕೊಂಡು ಇದನ್ನ ಇನ್ಸರ್ಟ್ ಮಾಡ್ಕೊಂಡು ಇದನ್ನ ಮಡಚ್ಕೊಂಡ್ರೆ ಕರೆಕ್ಟ್ ಆಗುತ್ತೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಬೇಟಾ ರಮೇಶ್, ಬೇಟಾ ಸುರೇಶ್.
ನನ್ನ ತಮ್ಮಂಗೆ ಬಟ್ಟೆ ನೋಡ್ತವನೆ. ನಾವು ಅವನ ಹಿಂದೆ ಒಳ್ಳೆ ಹೆಂಗೆ ಸುತ್ತಿದ್ದೀವಿ ಅಂದರೆ, ಒಳ್ಳೆ ಅಲೇನ್ ಸೋಲಿ ನೋಡ್ದ, ಈಗ ಬ್ಲ್ಯಾಕ್ ಬೆರಿ ನೋಡೋಕೆ ಹೋಯ್ತವನೆ. ನೋಡೋಣ ಏನು ಮಾಡ್ತಾನೆ ಅಂತ. ಇಲ್ಲಿ ನೋಡಿ, ನಾವು ಅಷ್ಟೊಂದು ಕಷ್ಟಪಡ್ಕೊಂಡು ಶರ್ಟ್ ಪ್ಯಾಂಟ್ ಹುಡ್ಕಿದೆ, ಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡು ನಾಟಕ ಹೊಡಿತವನೆ. ಅಲ್ಲಿ ನಮಗೆ ಹೆಲ್ಪ್ ಮಾಡೋದ್ಬಿಟ್ಟು ಏನು ಮಾಡ್ತಿದ್ಯಾ? ಮುಖ ಮುಚ್ಕೊಬೇಡ, ತೆಗಿ, ನಿಂದೇನು ಅಲ್ಲಿ ಇದಲ್ಲ ಹೇಳು. ಅಲ್ಲಿ ಹೆಲ್ಪ್ ಮಾಡೋದ್ಬಿಟ್ಟು ಯಾವ ಶರ್ಟ್ ತಗೊಳಕ್ಕೆ ಪ್ಯಾಂಟ್ ತಗೊಳಕ್ಕೆ ಅಂತ ಹೆಲ್ಪ್ ಮಾಡೋದ್ಬಿಟ್ಟು ಅವನಿಗೆ
ಅಪ್ಪ, ನೀವು ಮೂರ್ ಜನ ಇದ್ರಲ್ಲ, ನಾನೇನ್ ಹೆಲ್ಪ್ ಮಾಡೋಣ?
ನೀನು ಹೆಲ್ಪ್ ಮಾಡ್ಬೇಕು ತಾನೆ. ನೀವು ಹೆಲ್ಪ್ ಮಾಡಿದ್ರೆ ನಾವು ತಗೊಳ್ಳುವ. ಈಗ ಅದಕ್ಕೆ ನೀವಿಲ್ಲ ಅಂತಾನೆ ಬಿಟ್ಟು ಬಂದ ಅವನು.
ಸೈಕ್ ಮಾಡ್ತೀರಾ ಬ್ರೋ?
<laughs> ತುಂಬ ಸಿಕ್ ಮಾಡ್ತೀನಿ.
ಸೈಕ್ ಸೈಕ್ ಎಲ್ಲ.
ನಮ್ಮ ಫ್ರೆಂಡ್ಸು ನೆಕ್ಸ್ಟು ಚಿಕ್ಕಪೇಟೆಗೆ ಹೋಗ್ಬೇಕು. ಎಲ್ಲ ಆಚೆ ಬರ್ತಾಯಿದೀವಿ ಈಗ. ನಮ್ಮ ಫ್ರೆಂಡ್ ವೀಡಿಯೋ ಮಾಡ್ತಾವನೆ. ಒಳ್ಳೆ ಕ್ಯಾಮ್ರಾಮನ್ ಸಿಕ್ತಂಗೆ ಆಯಿತು ಅಲ್ಲ. ಬಟ್ಟೆ ತಗೊಳ್ಳೋಣಂತ ಟ್ರೈ ಮಾಡ್ದೋ, ಬಟ್ ಏನು ಮಾಡೋದು, ಇವ್ನ ಸೈಜೇ ಸಿಗ್ಲಿಲ್ಲ. ಅಷ್ಟು ಸಣ್ಣ ಇದ್ದಾನೆ. ಇವ್ನ ಸೈಜ್ ಸಿಕ್ಕಿದ್ರೆ ತಗೊಂಬೋದಿತ್ತು.
ಜಿಮ್ಮಿಗೆ ಬೇರೆ ಹೋಯ್ತು ಒಂದು 3 ತಿಂಗಳಿಂದ.
ಆ 3 ತಿಂಗಳು ಜಿಮ್ಮಿಗೆ ಹೋಗೋನೆ, ಅದು ಏನು ಮಾಡೋನೆ ಅಂತ ಗೊತ್ತಿಲ್ಲ.
ಇಷ್ಟೊಂದು ವೇಟ್.
ಇಲ್ಲಿ ನೋಡಿ ಹೆಂಗೆ ಜಿಮ್ಮಿಗೆ ಹೋಗ್ದಲೆ.
ಇಲ್ಲಿ ಹೊಡ್ಕೊಳ್ಳೋದು ನಂಗೆ ಕೇಳೋದು.
garuda ಮಾಲೆಲ್ಲ ಮುಗ್ದಾಯ್ತು. ಮೆಟ್ರೋ ಸ್ಟೇಷನ್ ಕಡೆ ಬಂದಿದ್ದೀವಿ. ಈಗ ಮೆಟ್ರೋ ಸ್ಟೇಷನಿಗಿಂದ ಸೀದಾ ಚಿಕ್ಕಪೇಟೆಗೆ ಹೋಗ್ಬೇಕು.